ನಮಸ್ಕಾರ. ಮಾನಸಿ ಮತ್ತು ಸುಜಾತ ಬಾಲ್ಯದಿಂದಲೂ ಆಪ್ತ ಗೆಳತಿಯರು. ಇವರಿಬ್ಬರ ಜೋಡಿ ಕಾಲೇಜಿನ ಹುಡುಗಿಯರಿಗೆಲ್ಲ ಅತಿ ಚಿರಪರಿಚಿತವಾಗಿತ್ತು. ನರ್ಸರಿಯಿಂದ ಒಂದೇ ಶಾಲೆಯಲ್ಲಿ ಕಲಿತ ಇವರಿಬ್ಬರು ಕಾಲೇಜ್ ಕೋರ್ಸ್ ಆರಿಸಿಕೊಳ್ಳುವಾಗ ಸಹ ಪರಸ್ಪರ ಬಿಟ್ಟುಕೊಡಲಿಲ್ಲ. ಬೆಳಿಗ್ಗೆ ಏಳು ಗಂಟೆಗೆ ಡಿಗ್ರಿ ಕ್ಲಾಸ್ ಆರಂಭವಾಗುತ್ತಿತ್ತು. ಹೀಗಾಗಿ ಬ್ಯಾಂಗ್ಳೂರಿನ ಎರಡು ತುದಿಯಿಂದ ಆ ಕಾಲೇಜಿಗೆ ಅವರು ಅಷ್ಟು ಬೇಗ ಬಸ್ ಹಿಡಿದು ಬರುವುದು ಕಷ್ಟವಾದಾಗ ಇಬ್ಬರು ಕಾಲೇಜಿನ ಹತ್ತಿರವೇ ಒಂದು ಸಿಂಗಲ್ ರೂಮಿನ ಸಣ್ಣ ಮನೆ ಬಾಡಿಗೆಗೆ ಗೊತ್ತುಪಡಿಸಿಕೊಂಡರು. ಮನೆಯಿಂದ ಕಾಲೇಜ್ ತಲುಪಲು ಅವರಿಗೆ ಮೆಟ್ರೋ ಮಾರ್ಗವೂ ಇರಲಿಲ್ಲ. ಹೀಗಾಗಿ ಬಾಡಿಗೆ ಮನೆ ಹುಡುಕಬೇಕಾದದು ಅನಿವಾರ್ಯವಾಗಿತ್ತು. ಬಾಲ್ಯದಿಂದ ಆಪ್ತ ಗೆಳತಿಯರಾಗಿ ಒಂದೇ ಕಡೆ ಓದಿ ಬೆಳೆದಿದ್ದರೂ ಅವರ ಸ್ವಭಾವದಲ್ಲಿ ಅಜಗಜಾಂತರ ವ್ಯತ್ಯಾಸವಿತ್ತು. ಸುಜಾತ ಅತಿ ಸರಳ ವ್ಯಕ್ತಿತ್ವದ, ಕಳ್ಳ ಕಪಟ ಅರಿಯದ ಅತಿ ಸಾಮಾನ್ಯ ರೂಪಿನ ಸೀದಾ ಸಾದಾ ಹುಡುಗಿಯಾದರೆ, ಮಾನಸಿ ಅತಿ ಸ್ಮಾರ್ಟ್, ಸ್ಟೈಲಿಶ್, ಗ್ಲಾಮರಸ್ ಹುಡುಗಿಯಾಗಿ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದಳು. ಸುಜಾತ ಓದು ಕಲಿಕೆಯಲ್ಲಿ ಮುಂದಾದರೆ ಮಾನಸಿ ಆಟೋಟಗಳಲ್ಲಿ ಸದಾ ಮುಂದು. ಮಾನಸಿ ಪಾಸಾಗಿ ಒಂದು ಡಿಗ್ರಿ ದೊರೆತರೆ ಸಾಕೆಂದು ಬಯಸುವವಳು. ಆದರೆ ಸುಜಾತ ಅತ್ಯುತ್ತಮ ಅಂಕ ಗಳಿಸುವ ರ್ಯಾಂಕ್ ಸ್ಟೂಡೆಂಟ್ ಆಗಿ ವಿದ್ಯಾಭ್ಯಾಸವನ್ನು ಜೀವನದ ಗುರಿಯಾಗಿಸಿಕೊಂಡವಳು. ಇಬ್ಬರು ಪರಸ್ಪರ ಪೂರಕವಾಗಿ ತಮ್ಮ ಮೈತ್ರಿ ಬೆಳೆಸಿಕೊಂಡಿದ್ದರು. ಅದೇ ಕಾಲೇಜಿನಲ್ಲಿ ಇವರದೇ ತರಬೇತಿಯಲ್ಲಿ ಕಲಿಯುತ್ತಿದ್ದ ವಿಪುಲ್ ಮಹಾ ತುಂಟಾಟದ ಹುಡುಗ. ಅತ್ಯಂತ ಸುಹೃದ್ರೂಪಿ ಎನಿಸಿದ ವಿಪುಲ್ ಕಾಲೇಜಿನ ಕನ್ಯಾಮಣಿಗಳ ಅತಿ ಮೆಚ್ಚಿನ ಹೀರೋ ಎನಿಸಿದ. ಅಂಥ ಹೀರೋನ ಸೊಗಸುಗಾರಿಕೆಗೆ ಮಾನಸಿ ಮರುಳಾದಳು. ಬೇಸಿಗೆ ದಿನಗಳಲ್ಲಿ ಬೆವರು ಹರಿಸುತ್ತಾ ವಿಪುಲ್ ಬಾಸ್ಕೆಟ್ಬಾಲ್ ಅಭ್ಯಾಸದಲ್ಲಿ ತಲ್ಲೀನನಾಗಿದ್ದ. ಮಾನಸಿಗೂ ಅದೇ ಆಟದಲ್ಲಿ ಹೆಚ್ಚಿನ ಆಸಕ್ತಿ ಇದ್ದುದರಿಂದ ಆ ನೆಪವಾಗಿ ಅವನೊಂದಿಗೆ ಸ್ನೇಹ ಬೆಳೆಸುವಲ್ಲಿ ಯಶಸ್ವಿಯಾದಳು. ಕೆಲವೇ ದಿನಗಳಲ್ಲಿ ಅವನನ್ನು ತನ್ನ ಬಾಸ್ಕೆಟ್ಬಾಲ್ ಕೋಚ್ ಆಗಿಸಿಕೊಂಡ ಮಾನಸಿ ತನ್ನ ಆಟದಲ್ಲಿ ಹೆಚ್ಚಿನ ಶ್ರದ್ಧೆ ವಹಿಸಿ ಕಲಿಯತೊಡಗಿದಳು. ಸುಜಾತ ಸದಾ ಇವರಿಬ್ಬರ ಆಟ ಗಮನಿಸಿ ಆನಂದಿಸುವಳು. ಹೀಗೆ ಅವರಿಬ್ಬರ ಪರಿಚಯ ಗಾಢ ಸ್ನೇಹವಾಗಿ ಬೆಳೆದು ವಿಪುಲ್ ಇವರ ಮನೆಗೆ ಬರುವಂತಾಯಿತು. ಕಾಲೇಜ್ಗೆ ಹತ್ತಿರವಾಗಿದ್ದುದರಿಂದ ಬಂದು ಹೋಗುವುದು ಅವನಿಗೆ ಸಲೀಸಾಯಿತು. ಅವನು ಮನೆಗೆ ಬಂದಾಗಲೆಲ್ಲ ಮಾನಸಿ ಅವನೊಂದಿಗೆ ಕಾಲೇಜಿನ ಪಠ್ಯದ ವಿಷಯ, ನೋಟ್ಸ್ ಇತ್ಯಾದಿ ಸಹಾಯ ಪಡೆಯುವಳು. ಆಟದಲ್ಲಿ ಮಾತ್ರವಲ್ಲದೆ ಪಾಠದಲ್ಲೂ ಅವನು ಅವಳಿಗೆ ಗುರುವಾದ. ಯಾವಾಗ ಕೈಗೆ ಒಂದು ಡಿಗ್ರಿ ಅಂತ ಬರುತ್ತೋ, ಈ ಓದಿನ ವಿಷಯ ಸಾಕಾಗಿದೆ ಮಾರಾಯ, ಒಂದು ಸಲ ಅಂತಿಮ ಪರೀಕ್ಷೆ ಮುಗಿದು ಹೋಗಲಿ, ಈ ಪುಸ್ತಕಗಳತ್ತ ತಾನು ತಿರುಗಿಯೂ ನೋಡುವವಳಲ್ಲ. ಈ ಪುಸ್ತಕ ಮಾತ್ರವಲ್ಲ, ಕತೆ ಕಾದಂಬರಿ ಅಂತ ಸಾಯ್ತಾರಲ್ಲ ಜನ, ಅವನ್ನು ಮುಟ್ಟಲ್ಲ, ಘನ ಕಾರ್ಯ ಮಾಡಲಿರುವವರಂತೆ ಮಾನಸಿ ವಿಪುಲ್ಗೆ ತಿಳಿಸಿದಳು.
ಇದೆಂಥ ಮಾತು ನಿನ್ನದು, ಪುಸ್ತಕಗಳು ಇಲ್ಲ ಅಂದರೆ ನನಗೆ ಜೀವ ಹೋದಾಗೆ ಆಗುತ್ತೆ ಅವರಿಬ್ಬರ ಮಾತು ಕೇಳಿ ಸುಜಾತ ಹೇಳಿದಳು. You are correct. ನಿನ್ನಂತೆ ನನಗೂ ರಾತ್ರಿ ಹನ್ನೆರಡು ಗಂಟೆವರೆಗೂ ಏನಾದರೊಂದು ಪುಸ್ತಕ ಓದುತ್ತಲಿರಬೇಕು, ಇಲ್ಲದಿದ್ದರೆ ನಿದ್ರೆ ಬರಲ್ಲ ಎಂದ ವಿಪುಲ್. ಈ ರೀತಿ ಅವರಿಬ್ಬರ ಸಂಭಾಷಣೆ ಆರಂಭಿಸಿ ನಿಧಾನವಾಗಿ ಸ್ನೇಹ ಬೆಳೆಸಿಕೊಂಡರು. ಹೀಗೆ ಇಬ್ಬರ ದೋಸ್ತಿ ಮೂವರರಾಗಿ ಎಲ್ಲೆಲ್ಲಿಯೂ ಕಾಲೇಜ್ ಕ್ಯಾಂಪಸ್ ಮಾತ್ರವಲ್ಲದೆ ಹೊರಗಡೆಯೂ ಸುತ್ತಾಡತೊಡಗಿದರು. ಇವರ ಮನೆಯಲ್ಲಿ ಮೂವರ ಕಂಬೈನ್ಡ್ ಸ್ಟಡೀಸ್ ಅವ್ಯಾಹತವಾಗಿ ನಡೆದಿತ್ತು. ಮಾನಸಿ ವಿಪುಲ್ನ ಹ್ಯಾಂಡ್ಸಮ್ ಪರ್ಸನಾಲಿಟಿ, ಸ್ಟೈಲ್, ಆಟೋಟಗಳಿಂದ ಬಹಳ ಬೇಗ ಆಕರ್ಷಣೆಗೆ ಒಳಗಾದಳು. ವಿಪುಲ್ಗೆ ಸುಜಾತಾಳ ಸರಳ ವ್ಯಕ್ತಿತ್ವ, ಓದಿನಲ್ಲಿನ ಆಸಕ್ತಿ ಕಂಡು ಸಹಜವಾಗಿ ಅವಳತ್ತ ವಾಲುತ್ತಾ ಹೋದ. ಮೂವರು ಉತ್ತಮ ಫ್ರೆಂಡ್ಸ್ ಆಗಿದ್ದರು. ಮಾರನೇ ದಿನ ಕಾಲೇಜ್ಗೆ ಹೋಗಲು ರೆಡಿಯಾಗುತ್ತಾ ಮಾನಸಿ ಹೇಳಿದಳು, ವಿಪುಲ್ ಬರುವ ಹೊತ್ತಾಯ್ತು ಕಣೆ, ಬೇಗ ರೆಡಿಯಾಗು ಲಿಪ್ಸ್ಟಿಕ್ ತೀಡುತ್ತಾ ಹೇಳಿದಳು. ಹೋ, ಮೇಡಮ್ ಮೇಕಪ್ ಮಾಡಿಕೊಳ್ಳುತ್ತಿರುವುದು ವಿಪುಲ್ಗೋಸ್ಕರನೋ? ಸುಜಾತ ನಗುತ್ತಾ ಕೇಳಿದಳು. ಹ್ಞೂ ಕಣೆ, ಏನ್ ಮಾಡ್ಲಿ, ಆ ಹೃದಯ ಹಾಡಿದೆ, ಆಸೆಗಳ ತಾಳದೆ ಎಂದು ಹಾಡಿನ ಮೂಲಕ ತನ್ನ ಆಸೆ ಹೇಳಿಕೊಂಡಳು. ಅಂತೂ ಎಲ್ಲರೂ ಹೋಗಿ ಕ್ಲಾಸ್ ಸೇರಿದ್ದಾಯ್ತು. ಅಂದೇಕೋ ಅವಳಿಗೆ ಪಾಠದಲ್ಲಿ ಮನಸ್ಸೇ ನಿಲ್ಲಿಲ್ಲ. ಹೀಗಾಗಿ ಒಂದು ಚೀಟಿಯಲ್ಲಿ ಏನನ್ನೋ ಗೀಚಿ ವಿಪುಲ್ನತ್ತ ಪಾಸ್ ಮಾಡುವಂತೆ ಮಧ್ಯದಲ್ಲಿದ್ದವರಿಗೆ ಹೇಳಿದಳು. ಅವನ ಅದನ್ನು ತೆರೆದು ನೋಡಿದಾಗ ಇಂದು ವೆದರ್ ವೆರಿ ಬ್ಯೂಟಿಫುಲ್, ರೊಮ್ಯಾಂಟಿಕ್ ಆಗಿದೆ ಎಂದಿತ್ತು. ಒಮ್ಮೆ ಅವಳ ಕಡೆ ನೋಡಿ ಅವನು ಸುಮ್ಮನೆ ಪಾಠದಲ್ಲಿ ತಲ್ಲೀನನಾದ. ಅಷ್ಟಕ್ಕೆ ಸುಮ್ಮನಾಗುವಳೆ ಅವಳು. ಮತ್ತೊಂದು ಚೀಟಿ ಕಳುಹಿಸಿದಳು. ಇದು ಲಾಂಗ್ ಡ್ರೈವ್ ಹೊರಟರೆ ಎಷ್ಟು ಮಜವಾಗಿರುತ್ತೆ ಅಲ್ವಾ? ಅವನು ಅದಕ್ಕೆ ಉತ್ತರ ನೀಡದಿದ್ದಾಗ ಮೂರನೇ ಚೀಟಿ ಬರೆದಳು. ಅದನ್ನು ತೆರೆದು ನೋಡಲಿಕ್ಕೂ ಹೋಗದ ಅವನು ನಿನ್ನ ಮನಸ್ಸೇಕೆ ಇಂದು ಪಾಠದಲ್ಲಿಲ್ಲ ಮಾನಸಿ ಎಂದಷ್ಟೇ ಜವಾಬು ಕಳಿಸಿದ್ದ. ಅವನ ಕಡೆ ನೋಡಿ ಕಿಸಕ್ಕನೆ ನಕ್ಕಳು. ಮತ್ತೊಂದು ಪಿರಿಯಡ್ನ ಮೇಡಂ ಬರುವುದಕ್ಕೆ ಮುನ್ನ ಮಾನಸಿ ಮತ್ತೊಂದು ಚೀಟಿ ಕಳುಹಿಸಿದಳು. ವಿಪುಲ್ ಅವಳತ್ತ ಕೆಕ್ಕರಿಸಿಕೊಂಡು ನೋಡಿದಾಗ, ಅರೆ ಇವಳ ಸ್ವಭಾವವೇ ಹೀಗೆ, ಬಾಲ್ಯದಿಂದಲೂ ಕ್ಲಾಸಿನ ಮಧ್ಯೆ ಹೀಗೆ ಫ್ರೆಂಡ್ಸ್ಗೆ ಚೀಟಿ ಕಳುಹಿಸಿ ತರ್ಲೆ ಮಾಡುವುದೇ ಇವಳ ಕೆಲಸ ಎಂದಳು ಸುಜಾತ. ಹೋ, ಮಾನಸಿ ಅಂದ್ರೆ ಚೀಟಿ ರಾಣಿನೋ ಎಂದು ವ್ಯಂಗ್ಯವಾಗಿ ಕೇಳಿದ ವಿಪುಲ್, ಈಗಲೂ ನೋಡು ಹಂಬೀರವಾಗಿ ಪಾಠ ಕೇಳುವುದು ಬಿಟ್ಟು ನನ್ನ ಕಡೆ ತರ್ಲೆ ಚೀಟಿ ಕಳಿಸ್ತಿದ್ದಾಳೆ ಎಂದ. ಅದಕ್ಕೆ ಮೂವರು ಜೋರಾಗಿ ನಕ್ಕರು. ಇವಳಿದ್ದಾಳೆ ನೋಡಪ್ಪ ಮಹಾ ಬುಕ್ ವರ್ಮ್ ಎನ್ನುತ್ತಾ ಸುಜಾತಳ ಕೈಯಲ್ಲಿದ್ದ ಪುಸ್ತಕ ಕಿತ್ತುಕೊಳ್ಳಲು ಯತ್ನಿಸಿದಳು ಮಾನಸಿ. ಹೇ, ನನ್ನನ್ನು ಓದಲು ಬಿಡೆ, ಈ ಪತ್ರಿಕೆಯಲ್ಲಿ ಒಂದು ಉತ್ತಮ ಲೇಖನ ಬಂದಿದೆ, ಎಲ್ಲರಿಗೂ ಆದರ್ಶ ಎನಿಸುವ ಮರ್ಸಿಡಿಸ್ ಕಾರ್ಗೆ ಆ ಹೆಸರು ಹೇಗೆ ಬಂತು ಎಂದು ಇದರಲ್ಲಿ ವಿವರಿಸಲಾಗಿದೆ. ಜರ್ಮನಿಯ ಒಬ್ಬ ಉದ್ಯಮಿ ಹ್ಯಾಮಿಲ್ ಹ್ಯಾಲ್ನ್ಯಾಕ್ ಕಾರುಗಳನ್ನು ಮಾರಾಟ ಮಾಡುತ್ತಿದ್ದನಂತೆ. ಆತ ಡ್ರಮರ್ ಮೋಟಾರ್ಸ್ನ ಅನೇಕ ಕಾರುಗಳನ್ನು ಕೊಂಡು ಮಾರಾಟ ಮಾಡಿದ್ದ.
ಆ ಕಂಪನಿಗೆ ಆತ ಬರೆದಿದ್ದ ಅನೇಕ ಇಮೇಲ್ಗಳಲ್ಲಿ ಆತ ಒಡ್ಡಿದ್ದ ಒಂದು ಷರತ್ತೆಂದರೆ ಅವರು ತಮ್ಮ ಮುಂದಿನ ಸ್ಪೋರ್ಟ್ಸ್ ಕಾರಿನ ಹೆಸರನ್ನು ಹ್ಯಾಮಿಲರ ದೊಡ್ಡ ಮಗಳು ಮರ್ಸಿಡಿಸ್ ಎಲ್ನಾಕ್ಲ ಹೆಸರಲ್ಲೇ ಇಡಬೇಕೆಂದು. ಏಕೆಂದರೆ ಆಕೆ ಜೊತೆ ಈತ ನಡೆಸಿದ ಎಲ್ಲ ಡೀಲ್ಗಳಿಂದ ಅವನಿಗೆ ತುಂಬ ಲಾಭ ಆಗಿತ್ತಂತೆ. ಹಾಗಾಗಿ ಆ ಕಂಪನಿ ಅವನ ಷರತ್ತನ್ನು ಒಪ್ಪಿತ್ತು. ಆ ಸಮಯದಲ್ಲಿ ಮರ್ಸಿಡಿಸ್ ಕೇವಲ ಹನ್ನೊಂದು ವರ್ಷದವಳು. ಆಗಿನಿಂದ ಪ್ರಪಂಚ ಈ ಕಾಲಮಾನವನ್ನು ಮರ್ಸಿಡಿಸ್ ಎರಾ ಎಂದೇ ಗುರುತಿಸತೊಡಗಿತು. ದೊಡ್ಡವಳಾದ ಮೇಲೆ ಮರ್ಸಿಡಿಸ್ ಎರಡು ಸಲ ಮದುವೆಯಾದಳು. ಆದರೆ ಒಂದು ಯಶಸ್ವಿ ಆಗಲಿಲ್ಲ. ತನ್ನ ಎರಡು ಮಕ್ಕಳನ್ನು ಸಾಕಲು ಅವಳು ನಾನಾ ಪಾಡು ಪಡಬೇಕಾಯಿತು. ನಂತರ ಅವಳಿಗೆ ಕ್ಯಾನ್ಸರ್ ಆಗಿ ಮೂವತ್ತೊಂಬತ್ತರ ವಯಸ್ಸಿನಲ್ಲಿ ತೀರಿಕೊಂಡಳಂತೆ. ನೋಡಿದ್ರಾ, ಯಾವ ಕಾರಿನ ಹೆಸರು ಸಮೃದ್ಧಿ ಯಶಸ್ಸಿನ ಪರ್ಯಾಯ ಎನಿಸಿತೋ, ಅದು ಯಾರ ಹೆಸರಿಂದ ಇರಿಸಲ್ಪಟ್ಟಿತೋ ಅವಳದೇ ಜೀವನ ಎಷ್ಟು ಸಂಘರ್ಷಮಯ ಅಲ್ಲವೇ? ಇದು ನಿಜಕ್ಕೂ ವಿಡಂಬನೆ ಅಲ್ಲವೇ? ಅಯ್ಯೋ ರಾಮ, ಇದೇನು ಅಂತ ಹುಡುಕಿ ಹುಡುಕಿ ಇಂಥ ಡ್ರೈ ಕಾನ್ಸೆಪ್ಟ್ ಓದ್ತೀಯ ಮಹಾತಾಯಿ? ಸುಜಾತಳ ಮಾತು ಮುಗಿದ ಮೇಲೆ ಅದರಲ್ಲಿ ಸ್ವಲ್ಪವೂ ಅಭಿರುಚಿ ಇರದ ಮಾನಸಿ ಹೇಳಿದಳು. ನನ್ನ ಬಕೆಟ್ ಲಿಸ್ಟ್ನಲ್ಲಿ ಇಡೀ ವಿಶ್ವದ ಟೂರಿಂಗ್ ಒಂದು ದೊಡ್ಡ ಕನಸು. ಆದ್ದರಿಂದ ಇಂಥ ರೋಚಕ ಮಾಹಿತಿಗಳನ್ನು ಪಡೆದ ಬಳಿಕ ವಿಶ್ವದ ಎಲ್ಲ ಇಂಥ ಪ್ರಸಿದ್ಧ ಸ್ಥಳಗಳನ್ನು ನೋಡಲೇಬೇಕು ಎನಿಸಿಬಿಟ್ಟಿದೆ. ಇಂದಿನಿಂದ ಮರ್ಸಿಡಿಸ್ ಕಾರನ್ನು ನೋಡುವ ನನ್ನ ದೃಷ್ಟಿಕೋನವೇ ಬದಲಾಗಿದೆ. ಇಂಥ ಉತ್ತಮ ಮಾಹಿತಿ ಕೊಟ್ಟಿದ್ದಕ್ಕೆ ನಿಜಕ್ಕೂ ನನಗೆ ನಿನಗೆ ನಾವು thanks ಹೇಳಲೇಬೇಕು ಸುಜಾತ. ಅವಳ ಹೆಚ್ಚು ಓದುವ ಹವ್ಯಾಸವನ್ನು ಮೆಚ್ಚುತ್ತಾ ಹೇಳಿದ ವಿಪುಲ್. ಅವನಿಗೂ ಅವಳಂತೆ ಇಂಥ ಸ್ವಾರಸ್ಯಕರ ವಿಷಯಗಳನ್ನು ಪತ್ರಿಕೆಗಳಿಂದ ಓದಿ ಸಂಗ್ರಹಿಸುವ ಹುಚ್ಚಿತ್ತು. ಅದೊಂದು ಸಂಜೆ ಮೂವರು ಹೊರಗಿನ ರೆಸ್ಟೋರೆಂಟ್ನಲ್ಲಿ ಡಿನ್ನರ್ಗೆಂದು ಹೊರಟರು. ಮೂವರು ತಮ್ಮ ತಮ್ಮ ಇಷ್ಟದ ಆಹಾರ ತರಿಸಿಕೊಂಡರು. ಬಹಳ ವಿಚಿತ್ರವಾಗಿದೆಯಲ್ಲ, ವಿಪುಲ್ ಸುಜಾತ ಇಬ್ಬರೂ ಅಪರೂಪದ ರಾಜಸ್ಥಾನಿ ತಾಲಿ ಇರಲೆಂದು ಆರ್ಡರ್ ನೀಡಿದ್ದನ್ನು ಕಂಡು ಮಾನಸಿ ಹೇಳಿದಳು. ಅವಳು ಮೊಘಲಾಯಿ ಸೆಟ್ ಬೇಕೆಂದು ಆರ್ಡರ್ ಮಾಡಿದ್ದಳು. ಕಾಲೇಜಿನ ಇತರ ಸಹಪಾಠಿಗಳು ಮಾನಸಿಯ ಕಂಗಳಲ್ಲಿ ವಿಪುಲ್ನ ಕಡೆಗಿದ್ದ ಪ್ರೇಮಾಭಿಲಾಷೆಯನ್ನು ಸುಲಭವಾಗಿ ಗುರುತಿಸಬಲ್ಲವರಾಗಿದ್ದರು. ಅವರು ಆಗಾಗ ವಿಪುಲ್ನ ಹೆಸರಿನಲ್ಲಿ ಮಾನಸಿಯನ್ನು ಚುಡಾಯಿಸುತ್ತಿದ್ದರು. ಕೆಲವರಂತೂ ವಿಪುಲನ್ನು ಮಾನಸಿಯ ಬಾಯ್ ಫ್ರೆಂಡ್ ಎಂದೇ ಕರೆಯತೊಡಗಿದರು. ಅಂಥ ಒಂದು ಕಲ್ಪನೆಯಿಂದಲೇ ಮಾನಸಿಯ ಮನಸ್ಸು ಬಣ್ಣದ ಚಿಟ್ಟೆಯಂತೆ ಹಾರಾಡುತ್ತಿತ್ತು. ಅವಳಿಗಂತೂ ಅದೇ ಬೇಕಾಗಿತ್ತು. ಆದರೆ ಅದನ್ನು ನೇರವಾಗಿ ಅವನ ಬಳಿ ಹೇಳಿಕೊಳ್ಳಲಾರದೆ ಒಳಗೊಳಗೆ ಚಡಪಡಿಸುವಳು. ಬೇಕೆಂದೇ ಗೆಳತಿಯರನ್ನು ಹುಸಿ ಮುನಿಸಿನಿಂದ ಗದರಿಕೊಳ್ಳುವವಳಂತೆ ನಟಿಸುವಳು. ಒಳಗೊಳಗೆ ಹಿಗ್ಗುವಳು. ಅವಳ ಗದರಿಕೆಯಲ್ಲಿ ಆ ಸಂತೋಷ ತುಂಬಿರುತ್ತಿತ್ತು. ಆ ದಿನ ಬೇಗ ಬರಬಾರ್ದೆ ಎಂದು ಅವಳ ಮನ ಸದಾ ಮೊರೆಯಿಡುತ್ತಿತ್ತು. ಅಂದು ಶನಿವಾರ. ಕೊನೆಯ ಪೀರಿಯಡ್ನಲ್ಲಿ ಇವರಿಬ್ಬರ ಮುಂದೆ ಬೇಕೆಂದೇ ಮಾರನೇ ದಿನ ಭಾನುವಾರ ಸಿನಿಮಾಗೆ ಹೊರಡೋಣ ಎಂದು ಮಾನಸಿ ಸೂಚಿಸಿದಳು. ಸುಜಾತ ತಕ್ಷಣ ತನ್ನ ನೋಟವನ್ನು ಬೇರೆಡೆಗೆ ತಿರುಗಿಸಿದಳು. ಯಾವ ಸಿನಿಮಾ ಚೆನ್ನಾಗಿದೆ ಅಂತೀಯಾ? ನನಗಂತೂ ಆ ಸಿನಿಮಾಗಳಲ್ಲಿ ಅಂಥ ಆಸಕ್ತಿ ಏನೂ ಇಲ್ಲ ಎಂದು ನೀರಸವಾಗಿ ಪ್ರತಿಕ್ರಿಯಿಸಿದ ವಿಪುಲ್.
ಬಹುಶಃ ನೀವಿಬ್ಬರು ಕಳೆದ ಜನ್ಮದಲ್ಲಿ ಅಣ್ಣ ತಂಗಿ ಇದ್ದಿರಬೇಕು. ಸುಜಾತಗಂತೂ ಸಿನಿಮಾ ಅಂದರೆ ಅಷ್ಟಕ್ಕಷ್ಟೇ. ಅವಳಿಗಂತೂ ಏನಾದರೂ ಕತೆ ಕಾದಂಬರಿ ಕೊಟ್ಟು ಬಿಟ್ಟರೆ ಸಾಕು, ಪ್ರಪಂಚ ಮರೆತು ಕುಳಿತು ಬಿಡುತ್ತಾಳೆ ನಿನ್ನ ಹಾಗೆ. ಆದರೆ ಫ್ರೆಂಡ್ಸ್ ಖುಷಿಗೂ ಒಂದಷ್ಟು ಬೆಲೆ ಕೊಡಬೇಕು ಅಂತ ನಿಮ್ಮಂಥ ಮೂಷಂಡಿಗಳಿಗೆ ಗೊತ್ತಿರಬೇಕು. ಅದನ್ನು ನಾನೇ ಬಾಯ್ಬಿಟ್ಟು ಹೇಳ್ತಾ ಇದ್ದೀನಿ. ಇವತ್ತು ಈವ್ನಿಂಗ್ ಫಸ್ಟ್ ಶೋಗೆ ಬುಕ್ ಮಾಡ್ತೀನಿ, ನಾವು ಮೂವರು ಹೋಗಿ ಬರೋಣ ಎಂದು ಪುಸಲಾಯಿಸಿದಳು ಮಾನಸಿ. ವಿಪುಲ್ ಹೊರಟ ನಂತರ ಸುಜಾತ ಮಾನಸಿಗೆ ಹೇಳಿದಳು, ನೋಡೆ ಮಾನಸಿ, ನನಗೆ ಒಂದಿಷ್ಟು ನೋಟ್ಸ್ ಮಾಡೋದಿದೆ, ಬಹಳ ಪೆಂಡಿಂಗ್ ಉಳಿದು ಬಿಟ್ಟಿದೆ. ನೀವಿಬ್ಬರೂ ಹೋಗಿ ಬನ್ರೆ ಸಿನಿಮಾಗೆ. ಅದರಲ್ಲೂ ಶಿವಪೂಜೆ ಮಧ್ಯೆ ನನ್ನಂಥ ಕರಡಿ ಯಾಕೆ ಬೇಕು? ತನ್ನ ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳುತ್ತಿರುವುದನ್ನು ಕಂಡು ಹಿರಿಹಿರಿ ಹಿಗ್ಗುತ್ತಾ ಮಾನಸಿ, ಓ ಹೋಗೆ, ಹಾಗೇನಿಲ್ಲ, ನಾವಿಬ್ಬರು ಕೇವಲ ಫ್ರೆಂಡ್ಸ್ ಅಷ್ಟೆ, ನೀನು ಬಾರೆ ಪ್ಲೀಸ್ ಎಂದು ಔಪಚಾರಿಕತೆಗಾಗಿ ಹೇಳಿದಳು. ವಿಪುಲ್ನ ಮನದಾಳದ ಭಾವನೆಗಳನ್ನು ಗುರುತಿಸುವವರೆಗೂ ಅವಳು ಅವನ ಬಳಿ ತನ್ನ ಪ್ರೇಮಾಭಿಲಾಷೆ ವ್ಯಕ್ತಪಡಿಸಬಾರದೆಂದೇ ನಿಶ್ಚಯಿಸಿದಳು. ನಾನು ಏನು ಹೇಳ್ತಿದ್ದೇನೇನೋ ಸರಿಯಾಗಿ ವಿವೇಕಯುತವಾಗಿ ಹೇಳ್ತಿದ್ದೀನಿ. ನಿನ್ನ ಕಂಗಳಲ್ಲಿ ವಿಪುಲ್ಗಾಗಿ ತುಂಬಿ ತುಳುಕುವ ಪ್ರೇಮವನ್ನು ನಮ್ಮ ಸಹಪಾಠಿಗಳೆಲ್ಲ ಗುರುತಿಸುತ್ತಿರುವಾಗ ನಿನ್ನ ಪ್ರಾಣ ಸ್ನೇಹಿತೆ ನನಗೂ ಅಷ್ಟು ತಿಳಿಯೋಲ್ವೇ? ಆದರೆ ಅವನಿಗೆ ಈ ವಿಷಯ ಇದುವರೆಗೂ ಏಕೆ ಅರ್ಥವಾಗಿಲ್ಲವೋ ನನಗಂತೂ ತಿಳಿಯುತ್ತಿಲ್ಲ, ಸುಜಾತ ಸಹಜವಾಗಿ ಹೇಳಿದಳು. ಗೆಳತಿಯ ಈ ಮಾತು ಕೇಳಿ ಕೇವಲ ಬೀಜಾರೂಪದಲ್ಲಿ ಅಡಗಿದ್ದ ಮಾನಸಿಯ ಹೃದಯದ ಮೂಕ ಪ್ರೇಮ ಮಹಾನದಿಯಾಗಿ ಹೊರಗೆ ಧುಮ್ಮಿಕ್ಕಲು ಬಯಸಿತು. ವಿಪುಲ್ನನ್ನು ಕಂಡ ಮೊದಲ ದಿನದಿಂದಲೇ ಅವ ಅವನ ಪ್ರೇಮ ಪಾಶದಿಂದ ಸೆಳೆಯಲ್ಪಟ್ಟಿದ್ದಳು. ಆದರೆ ಅದನ್ನು ಯಾವ ಮಾತುಗಳಲ್ಲಿ ಅವನಿಗೆ ತಿಳಿಸುವುದು? ಅವನು ಇಲ್ಲ ಅಂದುಬಿಟ್ರೆ? ಹೀಗಾಗಿ ಈ ಭಾವನೆಯನ್ನು ತನ್ನಲ್ಲೇ ಅಡಗಿಸಿಕೊಂಡಿದ್ದಳು. ಅವನಂತೂ ನಿಜಕ್ಕೂ ಹುಚ್ಚನೇ ಸರಿ. ತಾನು ತನ್ನ ಅಂತರಾಳದ ಭಾವನೆಗಳನ್ನು ಒಬ್ಬ ಹೆಣ್ಣಾಗಿ ಇಷ್ಟೆಲ್ಲ ರೀತಿಯಲ್ಲಿ ವ್ಯಕ್ತಪಡಿಸುತ್ತಿದ್ದರು ಅವನಿಗೆ ಅದನ್ನು ಗುರುತಿಸಲಾಗುತ್ತಿಲ್ಲವಲ್ಲವೇ? ನಾನೇ ಏನಾದರೂ ಮಾಡಿ ಅದನ್ನು ಅವನಿಗೆ ಮನವರಿಕೆ ಮಾಡಿಕೊಡಬೇಕಷ್ಟೆ ಎಂದುಕೊಂಡಳು ಮಾನಸಿ. ಇತ್ತೀಚೆಗಂತೂ ವಿಪುಲ್ನನ್ನು ಕಂಡೊಡನೆ ಅವಳಲ್ಲಿನ ಹೆಣ್ತನ ಜಾಗೃತಗೊಂಡು ಮುಖವೆಲ್ಲ ರಾಗರಂಜಿತವಾಗುತ್ತಿತ್ತು. ಹೀಗಂತೂ ಅವಳ ಮನಸ್ಸು ಖಂಡಿತ ವಿದ್ಯಾಭ್ಯಾಸದಲ್ಲಿ ನಾಟುತ್ತಿರಲಿಲ್ಲ. ವಿಪುಲ್ ಸದಾ ತನ್ನ ಜೊತೆಗಿರಬೇಕು ಎಂದು ತನ್ನನ್ನು ಬಿಟ್ಟು ಹೋಗಬಾರ್ದು ಎನಿಸುತ್ತಿತ್ತು. ಸದಾ ಪ್ರೇಮಗೀತೆ ಗುನುಗುಣುತ್ತಾ ತನ್ನದೇ ಪ್ರೇಮಲೋಕದಲ್ಲಿ ವಿಹರಿಸುತ್ತಿದ್ದಳು. ಆದರೆ ತನ್ನ ಮನದ ಈ ಬಯಕೆಗಳನ್ನೆಲ್ಲ ವ್ಯಕ್ತಪಡಿಸಲಾಗದೆ ಎಲ್ಲವನ್ನು ಅವಳು ತನ್ನ ಡೈರಿಯಲ್ಲಿ ಬರೆದಿಡುವಳು. ವಿಪುಲ್ ಮಾತ್ರವಲ್ಲ, ಸುಜಾತಾಳಿಗೂ ಇವಳ ಈ ಚಟುವಟಿಕೆಗಳ ಬಗ್ಗೆ ಗೊತ್ತಿರಲಿಲ್ಲ. ಒಂದು ಸಂಜೆ ಸುಜಾತ ಯಾವುದೋ ಕೆಲಸವಾಗಿ ಸಹಪಾಠಿ ವಂದನಳನ್ನು ಭೇಟಿಯಾಗಲು ಹೋಗಿದ್ದಾಗ ವಿಪುಲ್ ಇವರ ಮನೆಗೆ ಬಂದ. ಆಗ ತಾನೇ ಪುರುಸುತ್ತಾಗಿ ಶಾಂಪೂನಿಂದ ತಲೆಗೆ ಸ್ನಾನ ಮಾಡಿ ಬಂದಿದ್ದ ಮಾನಸಿ ಹೊರಗೆ ನಿಂತು ತಲೆ ಒರೆಸುತ್ತಿದ್ದಳು. ಕೂದಲಿನಿಂದ ನೀರು ಇನ್ನೂ ತೊಟ್ಟಿಕ್ಕುತ್ತಿತ್ತು. ಅವಳ ಆಕರ್ಷಕ ರೂಪ ಅವನ ಗಮನ ಸೆಳೆಯಿತು. ಇವತ್ತು ನೀನು ಬಹಳ ಸುಂದರವಾಗಿ ಕಾಣಿಸ್ತಿರುವೆ ಮಾನಸಿ. ಬೆಟರ್ ನೀನು ಜಡೆ ಹಾಕುವ ಬದಲು ನಿನ್ನ ಕೂದಲನ್ನು ಸದಾ ಫ್ರೀಯಾಗಿ ಬಿಡುವುದೇ ಚೆನ್ನಾಗಿರುತ್ತದೆ, ಏನಂತೀಯ? ವಿಪುಲ್ ನಸುನಗುತ್ತಾ ಹೇಳಿದ.
ಕೇವಲ ನನ್ನ ಕೂದಲು ಮಾತ್ರ ಸುಂದರವೇ, ನಾನಲ್ಲವೇ? ಜಂಬದಿಂದ ಮಾನಸಿ ಕೇಳಿದಳು. ಅವಳ ಆ ನೇರ ಪ್ರಶ್ನೆಗೆ ಉತ್ತರಿಸಲಾಗದೆ ವಿಪುಲ್ ನಾಚಿಕೊಂಡ. ನಂತರ ಮಾತನ್ನು ಪಾಠದ ಕಡೆ ತಿರುಗಿಸಿದ. ನನ್ನನ್ನು ನೋಡು, ಬಂದವನನ್ನು ಒಳಗೆ ಕರೆಯದೆ ಹೊರಗೆ ನಿಲ್ಲಿಸಿ ಮಾತನಾಡಿಸುತ್ತಿದ್ದೇನೆ ಎಂದು ಸಲುಗೆಯಿಂದ ಅವನ ಕೈ ಹಿಡಿದು ಒಳಗೆ ಕರೆದೊಯ್ದಳು. ಹೊರಗೆ ಮಕ್ಕಳ ಆಟದ ಅಬ್ಬರದ ದನಿ ಹಾಲ್ನಲ್ಲಿ ಅವರ ಪಾಠದ ಕಡೆ ಗಮನಹರಿಸಲು ಅಡ್ಡಿ ಉಂಟು ಮಾಡಿತ್ತು. ನೀನು ವಿವರಿಸುತ್ತಿರುವುದೇ ಕೇಳಿಸುತ್ತಿಲ್ಲ, ಆ ಹುಡುಗರ ಗಲಾಟೆ ಜಾಸ್ತಿ ಆಯಿತು, ನಡಿ ಒಳಗೆ ರೂಮ್ನಲ್ಲಿ ಕೂರೋಣ ಎಂದು ಪುಸ್ತಕ ಹಿಡಿದು ಒಳಗೆ ಹೊರಟಳು. ಬಹಳ ಸಂಕೋಚ ಪ್ರವೃತ್ತಿಯ ವಿಪುಲ್ ಹೆಣ್ಣು ಮಕ್ಕಳ ಒಳ ರೂಮಿಗೆ ಹೇಗೆ ಹೋಗಲಿ ಎಂದು ತಡವರಿಸುತ್ತಾ ಒಳಗೆ ಬಂದ. ಇಬ್ಬರು ಮಂಚದ ತುದಿಯಲ್ಲಿ ಕುಳಿತು ಪಾಠದಲ್ಲಿ ತಲ್ಲೀನರಾದರು. ಇಬ್ಬರು ಆಳವಾಗಿ ಅದರಲ್ಲಿ ಲೀನವಾದಾಗ ಇದ್ದಕ್ಕಿದ್ದಂತೆ ಕರೆಂಟ್ ಹೋಗಿ ಆ ಮಬ್ಬುಗತ್ತಲೆಯಲ್ಲಿ ಹೊರಗೆ ಪಲಕ್ಕನೆ ಮಿಂಚು ಕಾಣಿಸಿತು. ಜೋರಾಗಿ ಗುಡುಗು ಕೇಳಿಸಿತು. ಬಹಳ ಗಾಬರಿಗೊಂಡ ಮಾನಸಿ ಸಣ್ಣದಾಗಿ ಚೀರಿ ವಿಪುಲ್ಗೆ ಹೊರಗೆ ಕುಳಿತಳು. ನನಗಂತೂ ಈ ಮಿಂಚು ಗುಡುಗು ಅಂದರೆ ಪ್ರಾಣ ಹೋಗುವಷ್ಟು ಹೆದರಿಕೆ ಆಗುತ್ತೆ. ಆ ಸುಜಿ ಬರುವವರೆಗೂ ಪ್ಲೀಸ್ ನೀನು ಇಲ್ಲಿಂದ ಹೋಗಬೇಡ ಎಂದು ವಿನಂತಿಸಿದಳು. ಸರಿ ಬಿಡು, ಹೋಗೋದಿಲ್ಲ, ಅದಕ್ಕೆ ಯಾಕೆ ಇಷ್ಟು ಹೆದರ್ತೀಯ, ನಾನಿದ್ದೀನಲ್ಲ ಎಂದು ಧೈರ್ಯ ತುಂಬಿದ. ಮಳೆ, ಚಳಿಗಾಳಿ, ಕರೆಂಟ್ ಇಲ್ಲದೆ ಕತ್ತಲೆ ಮಾನಸಿಗೆ ಅವನಿಗೆ ಅಂಟಿಕೊಂಡ ತಕ್ಷಣ ಅವರು ಅಂದುಕೊಂಡದ್ದಕ್ಕಿಂತಲೂ ಹೆಚ್ಚಿನದೇ ನಡೆದು ಹೋಯಿತು. ಕರೆಂಟ್ ಬರುವ ಹೊತ್ತಿಗೆ ಇಬ್ಬರಿಗೂ ವಿವೇಕ ಜಾಗೃತವಾಯಿತು. ಮೊದಲು ಜಾಗೃತಗೊಂಡ ಮಾನಸಿ ತನ್ನನ್ನು ತಾನೇ ಸಮಾಧಾನಪಡಿಸಿಕೊಂಡು ಅತ್ತು ಕರೆದು ರಂಪಾಟ ಮಾಡಬಾರದೆಂದು ಮೌನವಾಗಿ ಬಂದು ಹಾಲ್ನಲ್ಲಿ ಕುಳಿತಳು. ಎರಡು ನಿಮಿಷಗಳ ನಂತರ ವಿಪುಲ್ ಸಹ ಅಲ್ಲಿಗೆ ಬಂದು ಕುಳಿತ. ಅಪರಾಧಿ ಭಾವದಿಂದ ಪರಸ್ಪರ ದಿಟ್ಟಿಸಲಾಗದೆ ಗೋಡೆ ನೋಡುತ್ತಾ ಕುಳಿತರು. ಅಷ್ಟರಲ್ಲಿ ಸುಜಾತ ಬಂದೇ ಬಿಟ್ಟಳು. ಅವಳು ಬಂದದೇ ತಡ, ಬಿಡುಗಡೆ ಪಡೆದವನಂತೆ ಬಹಳ ತಡ ಆಗಿದೆ ಎಂದು ಸಹಜವಾಗಿ ಇಬ್ಬರಿಗೂ ಬಾಯ್ ಹೇಳಿ ಹೊರಟೇ ಬಿಟ್ಟ. ಏನೇ ನಡೆದಿದ್ದರೂ ಅದು ಅವರಿಗೆ ಗೊತ್ತಿಲ್ಲದೆ ಅರಿವಿಗೆ ಮೀರಿ ಪರಿಸ್ಥಿತಿ ವಶಾತ್ ನಡೆದೇ ಹೋಗಿತ್ತು. ಅದು ಮಾನಸಿಗೆ ಇದರಿಂದ ಎಲ್ಲಷ್ಟು ಪಶ್ಚಾತ್ತಾಪ ಇರಲಿಲ್ಲ, ಬದಲಿಗೆ ಬಹಳ ಖುಷಿಯಾಗಿದ್ದಳು. ನಾನು ಪ್ರೀತಿಸಿದವನಿಂದ ಅವಳಿಗೆ ಬೇಕಾದ ಅಮೂಲ್ಯ ಕಾಣಿಕೆಯೇ ಸಿಕ್ಕಿತ್ತು. ಭವಿಷ್ಯದ ತಮ್ಮಿಬ್ಬರ ಬಂಗಾರದ ಬದುಕು ಕಣ್ಮುಂದೆ ತೇಲಿ ಬರತೊಡಗಿತು. ಅಂದು ರಾತ್ರಿ ಎಷ್ಟು ಹೊತ್ತಾದರೂ ಅವಳಿಗೆ ನಿದ್ದೆಯೇ ಬರಲಿಲ್ಲ. ತುಟಿಗಳ ಮೇಲೆ ಸದಾ ಮಂದಹಾಸ ತೇಲುತ್ತಿತ್ತು. ಮಾರನೇ ಬೆಳಿಗ್ಗೆ ಎಂದಿಗಿಂತ ಬಲು ಹಸನ್ಮುಖಿಯಾದ ಗೆಳತಿಯನ್ನು ಪ್ರಶ್ನಿಸಿದಳು. ಏನಿದು, ಎಂದಿಗಿಂತ ಇಂದು ಬಹಳ ಖುಷಿಯಾಗಿದ್ದೀಯಲ್ವಾ? ಮಾನಸಿಯ ಮುಗುಳ್ನಗುವೇ ಉತ್ತರವಾಯಿತು. ಮಾರನೇ ದಿನ ವಿಪುಲ್ ಎಂದಿನಂತೆ ಕಂಬೈನ್ ಸ್ಟಡಿಗೆ ಇವರ ಮನೆಗೆ ಬರಲಿಲ್ಲ. ಕಾಲೇಜ್ನಲ್ಲೂ ಅಷ್ಟೇ ಅಂಟಿಸಿಕೊಳ್ಳದೆ ಬಹಳ ದೂರ ದೂರವೇ ಉಳಿದು ಹಾಯ್ ಹಲೋ ಅಷ್ಟರಲ್ಲಿ ಮಾತು ಮುಗಿಸಿ ಜಾರಿಕೊಂಡ. ಸುಜಾತಳಿಗೆ ತುಸು ಕಸಿವಿಸಿ ಎನಿಸಿದರೂ ತನ್ನ ಪಾಠಗಳ ಮಧ್ಯೆ ಅದಕ್ಕೆ ಮಹತ್ವ ಕೊಡಲಿಲ್ಲ. ಇಂದಲ್ಲ ನಾಳೆ ಅವನು ತನ್ನನ್ನು ಹುಡುಕಿಕೊಂಡು ಬರದೆ ಎಲ್ಲಿಗೆ ಹೋದಾನು ಎಂಬುದು ಮಾನಸಿಯ ತರ್ಕ. ಎರಡು ವಾರ ಕಳೆದು ಮಾನಸಿ ಕಾಲೇಜಿನ ಕ್ಯಾಂಟೀನಲ್ಲಿ ಕಾಫಿ ಹೀರುತ್ತಾ ಒಬ್ಬಳೇ ಕುಳಿತಿದ್ದಾಗ ವಿಪುಲ್ ಆಕಸ್ಮಿಕವಾಗಿ ಬಂದು ಅವಳೆದುರು ಕುಳಿತ. ಅವನನ್ನು ನೋಡುತ್ತಲೇ ಮಾನಸಿಯ ಮುಖ ಮೊರದಗಲವಾಯಿತು.
ಹಾಯ್ ಡಿಯರ್, ಹೇಗಿದ್ದಿ? ಮಾನಸಿ ಅಕ್ಕರಿಂದ ವಿಚಾರಿಸಿಕೊಂಡು ತಕ್ಷಣ ಅವನಿಗೊಂದು ಕಾಫಿ ಆರ್ಡರ್ ಮಾಡಿದಳು. ಕಾಫಿ ಬರುವವರೆಗೂ ಅವನೇನೂ ಮಾತನಾಡಲಿಲ್ಲ. ಹಿಂದಿನಂತೆ ವಿಪುಲ್ ನಾರ್ಮಲ್ ಆದನೆಂದು ಮಾನಸಿ ಭಾವಿಸಿದಳು. ಆದರೆ ಅವನ ಮುಖ ನಿಸ್ತೇಜವಾಗಿತ್ತು. ಬಹುಶಃ ಎರಡು ವಾರಗಳಿಂದ ಅವನಿಗೆ ಹುಷಾರಿರಲಿಲ್ಲ ಅನಿಸುತ್ತೆ. ಇಲ್ಲದಿದ್ದರೆ ತನ್ನ ಮೊಬೈಲ್ಗೆ ಕಾಲ್ ಆದರೂ ಮಾಡದೇ ಇರುತ್ತಿದ್ದನೇ ಎಂದು ಅವಳು ಯೋಚಿಸಿದಳು. ಅಯ್ಯೋ, ಅಂದಿನ ಆಕಸ್ಮಿಕದ ನಂತರ ನೇರ ತನ್ನೊಂದಿಗೆ ಮಾತನಾಡಲು ಸಂಕೋಚ ಪಡುತ್ತಿರಬಹುದು. ಅವನ ಆರೋಗ್ಯದ ಬಗ್ಗೆ ವಿಚಾರಿಸದೆ ಕುಳಿತನಲ್ಲ ಎಂದು ಮಾನಸಿ ಅಂದುಕೊಂಡಳು. ಮಾನಸಿ, ನಾನು ನಿನ್ನ ಹತ್ತಿರ ಒಂದು ವಿಷಯ ಅಗತ್ಯ ಮಾತನಾಡಬೇಕಾಗಿತ್ತು. ಆ ಸಂಜೆ ನಮ್ಮಿಬ್ಬರ ಮಧ್ಯೆ ಏನೇ ನಡೆದಿರಲಿ, ಅದಾಗೆ ನಡೆಯಬಹುದೆಂದು ನಾನು ಕನಸು ಮನಸ್ಸಿನಲ್ಲೂ ಎಂದೂ ನೆನೆಸಿದವನಲ್ಲ. ಅದು ಪರಿಸ್ಥಿತಿ ವಶಾತ್ ಅಂದ ಹಾಗೆ ನಡೆಯಿತು. ನಿನಗೆ ಗೊತ್ತಲ್ಲ, ದಯವಿಟ್ಟು ಇದಕ್ಕಾಗಿ ನನ್ನ ಕ್ಷಮಿಸಿಬಿಡು. ಈ ವಿಷಯವನ್ನು ಇಲ್ಲೇ ಮರೆತು ಬಿಡು. ನಾನು ಆ ಘಟನೆಯನ್ನು ಮರೆಯಲು ಯತ್ನಿಸ್ತಿದ್ದೇನೆ. ಹೋ, ಈ ಕಾರಣದಿಂದ ಇವನ ಎರಡು ವಾರಗಳಿಂದ ಸರಿಯಾಗಿ ಮಾತನಾಡಿಸದೆ ರೂಮಿಗೆ ಬರದೆ ಸತಾಯಿಸ್ತಿದ್ದಾನೆಯೋ? ಇದೀಗ ಮಾನಸಿಯ ಸಂದೇಹ ನಿಜವಾಗಿತ್ತು. ಆ ದಿನದ ಘಟನೆಯಿಂದ ಅವನು ಇವಳನ್ನು ಅವಾಯ್ಡ್ ಮಾಡುತ್ತಿದ್ದ. ಆದರೆ ಆ ಸಂಜೆಯ ಘಟನೆಯನ್ನು ಮಾನಸಿ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡಿದ್ದಳು. ಅವನ ಸಾಂಗತ್ಯ ಅವಳಿಗೆ ಬಹಳ ಹಿತವೆನಿಸಿತು. ಮೊದಲಿನಿಂದಲೂ ಅವಳು ಅವನೆಡೆ ಆಕರ್ಷಿತಳಾಗಿದ್ದುದರಿಂದ ಇದು ಅವಳಿಗೆ ಅನುಚಿತ ಎನಿಸಿರಲಿಲ್ಲ. ಇದೀಗ ತಮ್ಮಿಬ್ಬರ ಸಂಬಂಧ ಪ್ರೇಮಪೂರ್ವಕವಾಗಿ ಗಟ್ಟಿಗೊಳ್ಳಲಿದೆ ಎಂದರೆ ಮಾನಸಿಗೆ ಅದಕ್ಕಿಂತ ಇನ್ನೇನು ಬೇಕು? ಆದರೆ ಇದೇನಿದು, ವಿಪುಲ್ ಅಪಸ್ವರ ಹಾಡುತ್ತಿದ್ದಾನೆ. ಅವಳು ಇಷ್ಟು ಮಾತ್ರ ಬಾಯಿ ಬಿಟ್ಟು ಹೇಳಿದಳು, ನಾನೇನು ಅದನ್ನು ತಪ್ಪಾಗಿ ಭಾವಿಸಿಲ್ಲ ವಿಪುಲ್, ಅದೊಂದು ಆಕಸ್ಮಿಕ ಎಂದು ಗುರುತಿಸಿದ್ದೇನೆ. ನೀನು ನಿನ್ನ ಮನಸ್ಸಿನಲ್ಲಿ ಏನೋ ಕಹಿ ಭಾವನೆ ಇಟ್ಕೊಳ್ಬೇಡ. ತಮ್ಮಿಬ್ಬರ ಪ್ರೇಮ ಈಗ ನಿರಂತರವಾಗಿ ಮುಂದುವರಿಯಲಿದೆ ಎಂದೇ ಅವಳು ಭಾವಿಸಿದಳು. ಇತರ ಹುಡುಗಿಯರಂತೆ ಅತ್ತು ಕರೆದು ಆದಷ್ಟು ಬೇಗ ತನ್ನನ್ನು ಮದುವೆಯಾಗು ಎಂದು ಅವನನ್ನು ಒತ್ತಡದಲ್ಲಿ ಸಿಲುಕಿಸಲು ಅವಳು ಬಯಸಲಿಲ್ಲ. ಪ್ರೀತಿ ಪ್ರೇಮದಿಂದ ಅವನನ್ನು ಒಲಿಸಿಕೊಳ್ಬೇಕೇ ಹೊರತು ಷರತ್ತು ಕಟ್ಟಲೆಗಳಿಂದಲ್ಲ ಎಂಬುದನ್ನು ಅವಳು ಗ್ರಹಿಸಿದ್ದಳು. ಈ ಕುರಿತಾಗಿ ಕೇವಲ ಅವಳು ತನ್ನ ಡೈರಿಯಲ್ಲಿ ಬರೆದಿಟ್ಟುಕೊಂಡಳು. ಸುಜಾತಳ ಬಳಿಯೂ ಅವಳು ಅಂದಿನ ಘಟನೆ ಬಗ್ಗೆ ಏನೂ ಹೇಳಲಿಲ್ಲ. ಹೀಗೆ ಕ್ರಮೇಣ ಎರಡು ಮೂರು ವಾರ ಕಳೆದ ನಂತರ ಮೂವರು ಮತ್ತೆ ಎಂದಿನಂತೆ ಮಾಮೂಲಿ ಸ್ನೇಹಿತರಾಗಿಯೇ ಉಳಿದರು. ಹಿಂದಿನಂತೆ ವಿಪುಲ್ ಇವರ ಮನೆಗೆ ಕಂಬೈನ್ಡ್ ಸ್ಟಡಿಗೆ ಊರು ಸುತ್ತಾಟಕ್ಕೆ ಬರತೊಡಗಿದ. ಇತ್ತೀಚೆಗೆ ವಿಪುಲ್ ಸುಜಾತರ ಗೆಳೆತನವು ಗಟ್ಟಿಯಾಗತೊಡಗಿತು. ಒಂದೆಡೆ ಮಾನಸಿ ವಿಪುಲ್ನ ಪ್ರೇಮದಲ್ಲಿ ಹುಚ್ಚಳಾಗತೊಡಗಿದರೆ, ಮತ್ತೊಂದು ಕಡೆ ವಿಪುಲ್ ಸುಜಾತಾಳತ್ತ ಹೆಚ್ಚಿನ ಆಸಕ್ತಿ ತೋರಿಸತೊಡಗಿದ. ಆದರೆ ಪರಸ್ಪರ ಯಾರು ಯಾರಲ್ಲೂ ಏನೂ ಹೇಳಿಕೊಳ್ಳದ ಕಾರಣ ಅವರ ಮೈತ್ರಿಯಲ್ಲಿ ಏನೂ ಲೋಪವಾಗಲಿಲ್ಲ. ಒಮ್ಮೆ ಸುಜಾತ ಸಂಜೆ ಹೊರಗಿನಿಂದ ಮನೆಗೆ ಮರಳಿದಾಗ ತನ್ನ ಡೈರಿಯಲ್ಲಿ ಏನೋ ಬರೆಯುತ್ತಿದ್ದ ಮಾನಸಿ ಸುಜಾತಾಳಿಗೆ ಗೊತ್ತಾಗಬಾರ್ದು ಎಂಬಂತೆ ಅವಸರದಲ್ಲಿ ಅದನ್ನು ಎತ್ತಿ ಎಲ್ಲೋ ಬಚ್ಚಿಡಲು ತಡಕಾಡಿದಳು.
ಅಷ್ಟರಲ್ಲಿ ಆ ಸೂಕ್ಷ್ಮ ಸುಜಾತಳಿಗೆ ಗೊತ್ತಾಗಿ ಹೋಯಿತು. ನೀನು ಆ ಡೈರಿಯಲ್ಲಿ ಏನು ಬರಿತಿದ್ದೀಯಂತ ನನಗೆ ಗೊತ್ತಿದೆ ಬಿಡೆ ಸುಜಿ ಅವಳನ್ನು ಬೇಕೆಂದೇ ಕೆಣಕಿದಳು. ಹೋ ಹೋಗೆ, ನೀನೊಂದು ಸದಾಶಿವಂಗೆ ಅದೇ ಧ್ಯಾನ ಎಂಬಂತೆ ನನ್ನ ಪ್ರೇಮದ ಕುರಿತೇ ಹೇಳ್ತಾ ಇರ್ತೀಯ ಎಂದು ಮಾನಸಿ ಹುಸಿ ಮುನಿಸು ತೋರಿಸಿದಳು. ತನಗೇನೋ ಕೆಲಸವಿದೆ ಎಂಬಂತೆ ಬೇಗ ಬೇಗ ಹೊರಗೆ ನಡೆದಳು. ಅವಳ ಹಿಂದೆ ಓಡಿ ಬಂದ ಸುಜಿ, ನೋಡೆ ವಿಪುಲ್ ತಾನೆ ಮುಂದುವರಿಯುತ್ತಿಲ್ಲ ಅಂದ್ರೆ ನೀನಾಗಿ ನಿನ್ನ ಪ್ರೇಮ ನಿವೇದನೆ ಮಾಡಿಕೊಳ್ಳುವುದರಲ್ಲಿ ಏನು ತಪ್ಪಿಲ್ಲ ಬಿಡು. ನನಗನ್ಸುತ್ತೆ ಈಗ ಬಹಳ ಸಮಯ ಮೀರಿದೆ ಅಂತ. ನಮ್ಮ ಮೂವರ ಸ್ನೇಹ ಶುರುವಾಗಿ ಒಂದು ವರ್ಷ ಆಗ್ತಾ ಬಂತು. ನಾವು ಮೂವರು ಪರಸ್ಪರ ಚೆನ್ನಾಗಿ ಅರಿತಿದ್ದೇವೆ. ಹಾಗಾಗಿ ನೀನು ಇನ್ನು ಯೋಚಿಸ್ತಾ ಕೂರ್ಬೇಡ. ವಿಪುಲ್ನಂತಹ ಒಳ್ಳೆ ಹುಡುಗ ಎಲ್ಲರಿಗೂ ದೊರಕಲ್ಲ. ನೀನು ಬೇಗ ಮುಂದುವರಿಯಬೇಕು. ನಿನ್ನ ಮನಸ್ಸಿನ ಆಶಯವನ್ನು ಅವನಿಗೆ ಹೇಳಿಬಿಡು ಎಂದು ಹೇಳಿದಳು. ಸುಜಿಯ ಮಾತಿನಂತೆ ಆದಷ್ಟು ಬೇಗ ವಿಪುಲ್ಗೆ ತನ್ನ ಮನಸ್ಸಿನ ಆಸೆ ಹೇಳಿಕೊಂಡು ತಮ್ಮ ಪ್ರೇಮ ಗಟ್ಟಿ ಮಾಡಿಕೊಳ್ಳಲು ಮಾನಸಿ ನಿರ್ಧರಿಸಿದಳು. ಅದು ಜನವರಿ ತಿಂಗಳ ಕೊನೆಯ ವಾರ. ಹೀಗಾಗಿ ಮರೆಯದೆ ವ್ಯಾಲೆಂಟೈನ್ಸ್ ಡೇಗೆಂದು ಮಾನಸಿ ವಿಪುಲ್ಗೆ ವಿಷಯ ತಿಳಿಸಿ ಬಿಡಬೇಕೆಂದು ಆಗ್ರಹಿಸಿದಳು. ಹಾಗೆ ಆಗಲೆಂದು ಮಾನಸಿ ಸಿದ್ಧಳಾದಳು. ತಾನೊಂದು ನೆನೆದರೆ ಎಂಬಂತೆ ಫೆಬ್ರವರಿ ಹದಿಮೂರರಂದು ರೋಸ್ ಡೇ ಇದ್ದ ಕಾರಣ ಅಂದೇ ವಿಪುಲ್ ಸುಜಾತಾಳಿಗೆ ಕೆಂಪು ರೋಸ್ ನೀಡಿ ತಾನು ಅವಳನ್ನೇ ಗಾಢವಾಗಿ ಪ್ರೇಮಿಸುತ್ತಿರುವುದಾಗಿ ತನ್ನ ಪ್ರೇಮ ನಿವೇದನೆ ತೋಡಿಕೊಂಡ. ಸುಜಾತ ಊಹಿಸಿದವಳೂ ಅಲ್ಲ, ಅವಳಂತೂ ಶಾಕ್ ತಗುಲಿದವಳಂತೆ ನಿಂತು ಬಿಟ್ಟಳು. ಏನು ಹೇಳಲಿಕ್ಕೆ ಆಗಲಿಲ್ಲ. ಏನು ಉತ್ತರಿಸದೆ ಅವಳು ಆ ರೋಸ್ ಹಿಡಿದು ಮನೆ ಸೇರಿದಳು. ಮಾನಸಿಗೆ ಈ ವಿಷಯ ತಿಳಿಯುತ್ತಿದ್ದಂತೆ ಅವಳಿಗೆ ಸುಜಿಗಿಂತ ಹೆಚ್ಚಿನ ಶಾಕ್ ತಗುಲಿತ್ತು. ಹೇಗಾದರೂ ಸರಿ ವಿಪುಲ್ ತನ್ನವನಾಗಬೇಕೆಂದು ಕನಸು ಕಾಣುತ್ತಿದ್ದಳು. ಆದರೆ ಯಾರೂ ಊಹಿಸದ ರೀತಿ ವಿಪುಲ್ ಬೇರೆಯೇ ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ದ. ಮಾನಸಿಯ ಮನದಲ್ಲಿ ಮೊದಲಿನಿಂದಲೇ ವಿಪುಲ್ ಕುರಿತಾಗಿ ಎಷ್ಟು ಆಶಾಗೋಪುರ ಕಟ್ಟಿಕೊಂಡಿದ್ದಳೆಂಬುದು ಸುಜಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಅವಳು ತಾನಾಗಿಯೇ ಮಾನಸಿಯನ್ನು ವಿಪುಲ್ನ ಕೇಳುವಂತೆ ಒತ್ತಾಯಿಸಿದಳು. ಆದರೆ ವಿಪುಲ್ ಮಾಡಿದ ಕೆಲಸದಿಂದ ಮಾನಸಿ ತನ್ನನ್ನೇ ತಪ್ಪು ತಿಳಿಯಬಾರದೆಂದು ಸುಜಿ ಅಂಜಿದಳು. ನನ್ನ ಗೆಳತಿ ನನ್ನ ಬಗ್ಗೆ ಏನು ಭಾವಿಸಿದಳೇನೋ ಎಂದು ಸುಜಿ ಮನದಲ್ಲಿ ಚಿಂತಿಸಲು ಆರಂಭಿಸಿದಳು. ಅವಳ ಮುಖ ಈ ಚಿಂತೆಯಿಂದ ಬಾಡಿ ಹೋಯಿತು. ಮಾನಸಿಗೂ ಗೆಳತಿಯ ಆ ಮನದ ತಳಮಳ ಅರ್ಥವಾಯಿತು. ಇಬ್ಬರು ಬಾಲ್ಯದಿಂದ ಪ್ರಾಣ ಸ್ನೇಹಿತರು. ಹಾಗಿರುವಾಗ ಒಬ್ಬರ ಬಗ್ಗೆ ಒಬ್ಬರಿಗೆ ಗೊತ್ತಾಗೋದಿಲ್ಲವೇ? ಸುಜಿಯ ಮನಸ್ಸಿನ ಚಿಂತೆ ಮುಖದಲ್ಲಿ ಪ್ರತಿಫಲಿಸಿದಾಗ ತನ್ನ ಮನದ ದುಃಖವನ್ನು ಅವಳು ಸ್ವಲ್ಪವೂ ಮುಖದಲ್ಲಿ ಪ್ರಕಟಗೊಳ್ಳದಂತೆ ಮಾನಸಿ ನಿಯಂತ್ರಿಸಿದಳು. ಒಬ್ಬ ಉತ್ತಮ ಗೆಳತಿಯಂತೆ ಅವಳು ಸುಜಿಯ ಮುಂದೆ ಇದರಿಂದ ನನಗೆ ಖುಷಿಯಾಗಿದೆ ಎಂಬಂತೆ ವರ್ತಿಸಿದಳು. ಅವಳು ಸುಜಿಗೆ ಅವಳು ಅಂದುಕೊಂಡಂತೆ ತಾನೇನು ಕೊರಗುತ್ತಿಲ್ಲ ಎಂದು ಮಾನಸಿ ಸ್ಪಷ್ಟಪಡಿಸಿದಳು. ತಾವೆಲ್ಲರೂ ಉತ್ತಮ ಫ್ರೆಂಡ್ಸ್, ತನ್ನ ಕುರಿತಾಗಿ ಸುಜಿ ವ್ಯರ್ಥ ಚಿಂತಿಸುವುದು ಬೇಡ ಎಂದು ಮತ್ತೆ ಮತ್ತೆ ಸಮಾಧಾನಿಸಿದಳು. ಆದರೆ ವಿಪುಲ್ ಕಡೆಯಿಂದ ಎಂದೂ ತನ್ನ ಪ್ರೇಮಕ್ಕೆ ಪ್ರೋತ್ಸಾಹ ಇರಲಿಲ್ಲವೆಂದೇ ಹೇಳಿಕೊಂಡಳು. ತಾವಿಬ್ಬರು ಉತ್ತಮ ಫ್ರೆಂಡ್ಸ್ ಅಷ್ಟೇ ಎಂದು ಸಮರ್ಥಿಸಿಕೊಂಡಳು.
ನಿನಗೆ ಎಲ್ಲೋ ಭ್ರಾಂತು ಕಣೆ. ವಿಪುಲ್ ಮೊದಲಿನಿಂದಲೂ ನಿನ್ನನ್ನೇ ಪ್ರೇಮಿಸಿದ್ದು. ಅದಕ್ಕೆ ಸಾಕ್ಷಿ ಈ ರೋಸ್. ಅದನ್ನು ಸ್ವೀಕರಿಸಿ ನೀನು ಅವನ ಪ್ರೇಮ ಒಪ್ಪಿಕೋ. ವಿಪುಲ್ ಜೊತೆ ಹೊಸ ಜೀವನ ಆರಂಭಿಸು. ನಿಮ್ಮಿಬ್ಬರಿಗೂ ನನ್ನ ಶುಭ ಹಾರೈಕೆಗಳು ಎಂದು ಮಾನಸಿ ಹೇಳಿದಾಗ ಮಾತ್ರ ಸುಜಿಗೆ ತುಸು ನೆಮ್ಮದಿ ಎನಿಸಿತು. ಸುಜಿಯನ್ನು ಶಾಂತಗೊಳಿಸಬೇಕೆಂದು ಒಂದೇ ಉದ್ದೇಶದಿಂದ ಮಾನಸಿ ಹಾಗೆ ಹೇಳಿದ್ದಾಳೆಯೇ ಹೊರತು ಅವಳಿಗೆ ಮನದ ತುಂಬ ಅಶಾಂತಿ ತುಂಬಿತ್ತು. ತನ್ನ ಮನದ ಬೇಗುದಿಯನ್ನು ತಿಕ್ಕುವುದು ಅವಳಿಗೆ ತುಂಬ ಕಷ್ಟ ಎನಿಸಿತು. ಒಂದು ವಿಧದಲ್ಲಿ ವಿಪುಲ್ ತನಗೆ ಮೋಸ ಮಾಡಿದ್ದಾನೆಂದೇ ಭಾವಿಸಿದ್ದಳು. ತನ್ನೊಂದಿಗೆ ಮಲಗಿದ ಅವನು ಇನ್ನೊಬ್ಬಳನ್ನು ಹೇಗೆ ಪ್ರೇಮಿಸಬಲ್ಲ? ತನ್ನ ಕಣ್ಣಿನ ಭಾವನೆಯನ್ನು ಅವನು ಕೊನೆವರೆಗೂ ಗುರುತಿಸಲೇ ಇಲ್ಲವೇ? ಹಾಗಿದ್ದವನು ಅಂದು ಸಂಜೆ ಕರೆಂಟ್ ಹೋದಾಗ ಹಾಗೇಕೆ ವರ್ತಿಸಿದ? ಮಾನಸಿ ಎಲ್ಲ ಯೋಚನೆಗಳಿಂದ ಜರ್ಜಿತಳಾದಳು. ಆದರೆ ತನ್ನ ಪ್ರಾಣಪ್ರಿಯ ಗೆಳತಿಗೆ ತನ್ನಿಂದ ಅಡ್ಡಿ ಬರಬಾರದೆಂದು ಬಯಸಿದಳು. ಆ ದಿನ ಪೂರ್ತಿ ಕೇವಲ ಈ ಊಹಾಪೋಹಗಳೆಲ್ಲ ಕಳೆಯಿತು. ಸುಜಿ ಮುಂದೆ ಪ್ರಶಾಂತಳಾಗಿ ವರ್ತಿಸುತ್ತಿದ್ದ ಮಾನಸಿ ಒಳಗೊಳಗೆ ಕೊರಗುತ್ತಿದ್ದಳು. ಕೊನೆಗೂ ಮಾನಸಿಯ ಹೃದಯವನ್ನು ಅವಳ ವಿವೇಕ ಗೆದ್ದಿತ್ತು. ಮಾನಸಿ ತನ್ನ ಮನದಾಳದ ದ್ವಂದ್ವಕ್ಕೆ ಒಂದು ಕೊನೆ ಕಾಣಿಸಲು ನಿರ್ಧರಿಸಿದಳು. ತಾನು ಹೇಗಾದರೂ ವಿಪುಲ್ಗೆ ಒಂದು ಪಾಠ ಕಲಿಸಬೇಕು ಎಂದುಕೊಂಡಳು. ಅವಳ ನೈಜ ಮುಖವನ್ನು ಸುಜಿಗೆ ಪರಿಚಯಿಸಲೇಬೇಕೆನಿಸಿತು. ಇದನ್ನು ಸಾಕ್ಷಿ ಸಮೇತ ಸಾಬೀತುಪಡಿಸಲು ಮಾನಸಿ ತನ್ನ ಡೈರಿ ತೆಗೆದುಕೊಂಡು ಕಾಲೇಜಿಗೆ ಹೊರಟಳು. ಅವಳಂದು ಆ ಡೈರಿಯಲ್ಲಿ ಪ್ರತಿ ವಿಷಯವನ್ನು ಸುಜಿಗೆ ತಿಳಿಸಬೇಕೆಂದಿದ್ದಳು. ಮಾರನೇ ದಿನ ವ್ಯಾಲೆಂಟೈನ್ಸ್ ಡೇ. ಅದರಿಂದ ಎಲ್ಲೆಲ್ಲೋ ಕೆಂಗುಲಾಬಿಗಳೇ ರಾರಾಜಿಸುತ್ತಿದ್ದವು. ಎಲ್ಲೆಡೆ ಹಾರ್ಟ್ ಶೇಪ್, ಕಟ್ ಔಟ್ಸ್, ಕೆಂಪು ಬಲೂನ್, ರಿಬ್ಬನ್, ಟೇಪ್ಗಳ ಅಲಂಕಾರದಿಂದ ಕಾಲೇಜ್ ಕೆಂಪು ಲೋಕವಾಗಿತ್ತು. ಹುಡುಗಿಯರೆಲ್ಲ ಕೆಂಪು ಡ್ರೆಸ್ಗಳಲ್ಲಿ ಮಿಂಚುತ್ತಾ ತಂತಮ್ಮ ಬಾಯ್ ಫ್ರೆಂಡ್ ಜೊತೆ ಮೆರೆಯುತ್ತಿದ್ದರು. ಮಾನಸಿಯಾದರೂ ಈ ದಿನ ವಿಪುಲ್ ಬಳಿ ತನ್ನ ಪ್ರೇಮ ನಿವೇದನೆ ಮಾಡಿಕೊಳ್ಳಬೇಕೆಂದಿದ್ದಳು. ಆದರೆ ಇಂದು ಅವಳು ಸುಜಿ ವಿಪುಲರ ಒಂದಾಗಲಿದ್ದ ಪ್ರೇಮವನ್ನು ಖಂಡಿಸಲು ಹೊರಟಿದ್ದಳು. ಸುಜಿ ವಿಪುಲ್ ಒಟ್ಟಾಗಿ ಕಾಲೇಜಿನ ಕ್ಯಾಂಟೀನ್ನಲ್ಲಿ ಕಾಫಿ ಹೀರುತ್ತಾ ಕುಳಿತಿರುವುದನ್ನು ಮಾನಸಿ ಗಮನಿಸಿದಳು. ಅವಳು ನಿಧಾನವಾಗಿ ನಡೆದು ಬಂದು ಅವರ ಹಿಂದೆ ನಿಂತಳು. ಅವಳು ಮುಂದುವರಿಯುವ ಮೊದಲೇ ಅವರಿಬ್ಬರ ಮಾತು ಕೇಳಿಸಿತು. ಸುಜಾತ, ಮೊದಲ ದಿನದಿಂದಲೇ ನನಗೆ ನಿನ್ನ ಮೇಲೆ ಪ್ರೇಮವಿತ್ತು. ನಿನ್ನ ಮಿತಭಾಷಿ ಸ್ವಭಾವ ನನ್ನ ಅಂತರ್ಮುಖಿ ಸ್ವಭಾವಕ್ಕೆ ಬಲು ಹತ್ತಿರ ಎಂದು ಅವನು ವಿವರಿಸುತ್ತಿದ್ದ. ಹಾ ನೋಡು, ನಮ್ಮ ಹವ್ಯಾಸ ಅಭಿರುಚಿ ಎಲ್ಲ ಎಷ್ಟು ಹೊಂದುತ್ತದೆ ಅಂತ. ಆದರೆ ನಾನೆಂದು ನಿನ್ನನ್ನು ಆ ದೃಷ್ಟಿಯಲ್ಲಿ ನೋಡಿರಲೇ ಇಲ್ಲ ಸುಜಿ ಹೇಳುತ್ತಿದ್ದಳು. ಆದರೆ ಇದುವರೆಗೂ ನಾನು ಬೇರೆ ಏನೋ ತಿಳಿದಿದ್ದೆ ಸುಜಿ ಮಾನಸಿಯನ್ನು ನೆನೆದು ಹೇಳಿದಳು. ಇದನ್ನು ತಿಳಿಯಲು ನನಗೂ ಸ್ವಲ್ಪ ಟೈಮ್ ಬೇಕಾಯಿತು. ಒಂದೊಮ್ಮೆ ಮನದಲ್ಲಿ ಸಂದೇಹ ಭಾವ ಹೇಳುತ್ತಿತ್ತು. ಆದರೆ ನನ್ನ ಈ ನಿರ್ಧಾರ ಬಹಳ ಯೋಚಿಸಿ ತೆಗೆದುಕೊಂಡದ್ದು. ಜೀವನದಲ್ಲಿ ಎಲ್ಲರೂ ತಪ್ಪು ಮಾಡುತ್ತಾರೆ, ಆದರೆ ವಿವೇಕಿಗಳು ಮಾತ್ರವೇ ತಪ್ಪು ತಿದ್ದಿ ನಡೆಯುತ್ತಾರೆ ಎಂದ ವಿಪುಲ್. ಇವರ ಹಿಂದೆ ನಿಂತಿದ್ದ ಮಾನಸಿ ಎಲ್ಲ ಕೇಳಿಸಿಕೊಳ್ಳುತ್ತಿದ್ದಳು. ಇಬ್ಬರು ನಿಜ ಹೇಳುತ್ತಿದ್ದಾರೆ, ಪರಸ್ಪರಿಗಾಗಿ ಹುಟ್ಟಿದ್ದಾರೆ ಅನ್ಸುತ್ತೆ. ಇಬ್ಬರ ಸ್ವಭಾವ ಬಹಳ ಹೊಂದುತ್ತದೆ. ಒಮ್ಮೆ ನಾನು ದೈಹಿಕವಾಗಿ ಅವನಿಗೆ ಅರ್ಪಿತಳಾಗಿದ್ದ ಮಾತ್ರಕ್ಕೆ ನಮ್ಮಿಬ್ಬರ ಪ್ರೇಮ ಬೆಳೆಯಲು ಸಾಧ್ಯವೇ? ತಮ್ಮಿಬ್ಬರಲ್ಲಿ ಅಂದು ನಡೆದದ್ದು ಪ್ರೇಮ ಸಂಗಮವಲ್ಲ, ಯೌವನದ ಮದಭರಿತ ಕಾಮ ಪ್ರಲಾಪ. ಅದು ಯಾರ ಜೊತೆಗಾದರೂ ನಡೆಯುವಂಥದ್ದು.
ಒಂದು ಸಲ ಆಗಾಯಿತು ಎಂಬ ಕಾರಣಕ್ಕೆ ಅದನ್ನೇ ಭವಿಷ್ಯತ್ತಿನ ಜೀವನ ಎಂದು ಭಾವಿಸಬಾರದು. ಅದು ಖಂಡಿತ ಸರಿಯಲ್ಲ. ವಿಪುಲ್ ಈಗ ತೆಗೆದುಕೊಂಡಿರುವ ನಿರ್ಧಾರವೇ ಸರಿಯಾದದ್ದು. ತನಗೆ ಸೂಕ್ತ ಸಂಗಾತಿಯನ್ನು ಆರಿಸಿದ್ದಾನೆ. ಇಬ್ಬರೊಟ್ಟಿಗೆ ಬಹಳ ಸಂತೋಷವಾಗಿದ್ದಾರೆ. ಇಬ್ಬರು ನನಗೆ ಫ್ರೆಂಡ್ಸ್. ಇವರ ಬಳಿ ನನ್ನ ಡೈರಿ ತೋರಿಸಿ ಅವರನ್ನು ಅಗಲಿಸಿ ಮುಂದೆ ತಾನು ಸುಖವಾಗಿರಲು ಸಾಧ್ಯವೇ? ಹಾಗೆ ಮಾಡಿದರೆ ಮುಂದೆ ನನ್ನನ್ನು ನಾನು ಕ್ಷಮಿಸಲು ಸಾಧ್ಯವೇ? ಮುಂದೆ ಜೀವನ ಸುಖಿ ಆಗುವ ಹಾಗೆ ನಿರ್ಧಾರ ತೆಗೆದುಕೊಳ್ಳುವುದು ಸರಿ. ಇಂದು ಭಾವಾವೇಶಕ್ಕೆ ಸಿಲುಕಿ ತಾನು ಎಂಥ ತಪ್ಪು ಮಾಡಲಿದ್ದೆ ಎಂದು ಮಾನಸಿ ಮಮ್ಮಲ ಮರುಗಿದಳು. ಕೂಡಲೇ ಅವಳು ಡೈರಿಯನ್ನು ತನ್ನ ಬ್ಯಾಗಿನಲ್ಲಿ ಭದ್ರಪಡಿಸಿದಳು. ಇನ್ನೀಗ ಇದರ ಅಗತ್ಯವಿಲ್ಲ ಎನ್ನಿಸಿದಾಗ ಅವಳ ಮುಖದಲ್ಲಿ ನಗು ತೇಲಿತು. ಹೋ, ನನ್ನನ್ನು ಏಮರಿಸಿ ಇಲ್ಲಿ ನೀವಿಬ್ಬರೇ ಪಾರ್ಟಿ ಉಡಾಯಿಸ್ತಿದ್ದೀರಾ? ನೀವಿಂದಿನಿಂದ ಆದರ್ಶ ಪ್ರೇಮಿಗಳೇ ಆಗಿರ್ಬೋದು, ಆದರೆ ಇವತ್ತೊಂದಿನ ನಿಮ್ಮಿಬ್ಬರ ಶಿವಪೂಜೆ ಮಧ್ಯೆ ನಾನು ಕರಡಿಯಾಗಿರ್ತೀನಿ. ನಾನಿವತ್ತು ನಿಮ್ಮ ಜೊತೆ ಪಾರ್ಟಿ ಎಂಜಾಯ್ ಮಾಡ್ತೀನಿ ಎಂದು ಇಬ್ಬರನ್ನು ಬಾವುಗಳಲ್ಲಿ ಬಂಧಿಸಿದಳು. ಅವರು ಸಹ ಆರ್ಥಿಕವಾಗಿ ಅವಳನ್ನು ಬಳಸಿದರು. ಮಾನಸಿ ತಾನೇ ಎಲ್ಲರಿಗೂ ಕೇಕ್, ಮಸಾಲೆ ದೋಸೆಗೆ ಆರ್ಡರ್ ಮಾಡಿದಳು. ಅವರಿಬ್ಬರನ್ನು ಒಂದಾಗಿಸಿದ ಮಾನಸಿ ಎಂದೆಂದೂ ತನ್ನ ಡೈರಿ ಹೊರತೆಗೆಯದೆ ಅವರ ಪ್ರೇಮಕ್ಕೆ ಸುವರ್ಣ ಸೇತುವೆಯಾದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.